ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ಕೃಷ್ಣನ ಶಿರದ ಮೇಲೆ ನವಿಲುಗರಿ ಇರುವುದಾದರೂ ಏಕೆ? ಈ ನವಿಲುಗರಿಯ ಕುರಿತು ಮೂರು ಕಥೆಗಳನ್ನು ಈ ಸಂಚಿಕೆಯಲ್ಲಿ ತಿಳಿಯೋಣ ಸ್ನೇಹಿತರೆ. ಅದಕ್ಕಿಂತಲೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನ್ ಅನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಇದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಶ್ರೀಕೃಷ್ಣನ ಶಿರದ ಮೇಲೆ ಇರುವಂತಹ ನವಿಲುಗರಿಯ ಕುರಿತು ಮೂರು ಕಥೆಗಳನ್ನು ಈಗ ತಿಳಿಯೋಣ. ಸ್ನೇಹಿತರೆ, ಶ್ರೀಕೃಷ್ಣ ಎಂಬ ಪದ ಕಿವಿಗೆ ಬಿದ್ದಾಗ ಮೊದಲು ನೆನಪಾಗುವುದು ನೀಲಿ ಮುಖ, ತಲೆಯ ಮೇಲೆ ನವಿಲುಗರಿ ಧರಿಸಿ ಕೈಯಲ್ಲಿ ಕೊಳಲು ಹಿಡಿದ ಮುದ್ದಾದ ಮುಖ. ಬಾಲಕೃಷ್ಣ, ಬೆಣ್ಣೆ ಕೃಷ್ಣ, ಗೋಪಾಲಕೃಷ್ಣ, ರಾಧಾಕೃಷ್ಣ ಹೀಗೆ ಹಲವು ವಿಧದ ರೂಪಗಳಲ್ಲಿ ಪೂಜೆಯನ್ನು ಪಡೆಯುತ್ತಿರುವ ಕೃಷ್ಣನನ್ನು ಎಲ್ಲರೂ ಇಷ್ಟಪಡುತ್ತಾರೆ. ತಲೆ ಮೇಲೆ ನವಿಲುಗರಿ, ಕೈಯಲ್ಲಿ ಕೊಳಲು ಇಲ್ಲದ ಕೃಷ್ಣನನ್ನು ಊಹಿಸಿಕೊಳ್ಳುವುದೇ ಕಷ್ಟ. ಸ್ನೇಹಿತರೆ, ಬ್ರಹ್ಮಚರ್ಯದ ಸಂಕೇತ ನವಿಲುಗರಿ. ಹೌದು ಸ್ನೇಹಿತರೆ, ಕೃಷ್ಣನು ತನ್ನ ಶಿರದ ಮೇಲೆ ನವಿಲುಗರಿಯನ್ನು ಧರಿಸುವುದಕ್ಕೆ ಹಲವು ಕಥೆಗಳು ಪ್ರಚಲಿತದಲ್ಲಿವೆ. ಬೆಣ್ಣೆಕಳ್ಳ ಕೃಷ್ಣ ತನ್ನ ತುಂಟಾಟಗಳಿಂದ ಎಲ್ಲರನ್ನೂ ತನ್ನ ಕಡೆಗೆ ತಿರುಗಿಸಿಕೊಳ್ಳುತ್ತಾನೆ. ಕೃಷ್ಣನಿಗೆ ಎಂಟು ಮಂದಿ ಹೆಂಡತಿಯರಿದ್ದರು, ಹದಿನಾರು ಸಾವಿರ ಗೋಪಿಯರ ಸಖ್ಯವಿದ್ದರೂ ಕೃಷ್ಣ ಎಂದಿಗೂ ತನ್ನ ಮಿತಿಗಳನ್ನು ಮೀರಲಿಲ್ಲ. ಕೃಷ್ಣ ಮತ್ತು ಗೋಪಿಕಾ ಸ್ತ್ರೀಯರ ನಡುವೆ ಇರುವ ಪವಿತ್ರ ಬಂಧವನ್ನು ಅರ್ಥೈಸಿಕೊಳ್ಳಲು ಸಿದ್ಧತೆ ಬೇಕು. ಇವರ ನಡುವಿನ ಪವಿತ್ರ ಬಂಧ ಮಾತ್ರ. ಭೋಗಿಯಾಗಿ ಕಾಣಿಸಿಕೊಳ್ಳುವ ಕೃಷ್ಣನು ಒಬ್ಬ ಯೋಗಿ. ಸ್ನೇಹಿತರೆ, ಹದಿನಾರು ಸಾವಿರ ಗೋಪಿಯರ ಜೊತೆಗಿದ್ದರೂ ಕೃಷ್ಣನು ಅಸ್ಖಲಿತ ಬ್ರಹ್ಮಚಾರಿಯಾಗಿಯೇ ಉಳಿದ ಎಂಬ ಪ್ರತೀತಿ ಇದೆ. ಬಾಲಕನ ಮುಗ್ಧತೆಯನ್ನು ಉಳಿಸಿಕೊಂಡಿದ್ದರ ಪ್ರತೀಕವಾಗಿ ಕೃಷ್ಣ ಕೃಷ್ಣನ ತಲೆಯ ಮೇಲೆ ನವಿಲುಗರಿ ಇದೆ ಎಂದು ಹಲವರು ವಿಶ್ಲೇಷಿಸುತ್ತಾರೆ. ಸ್ನೇಹಿತರೆ, ನೃತ್ಯ ಕಲಿಸಿದ ಗುರು. ಹೌದು ಸ್ನೇಹಿತರೆ, ಒಂದು ದಿನ ಮಳೆ ಬೀಳುತ್ತಿದ್ದಾಗ ಶ್ರೀಕೃಷ್ಣನು ಆಹ್ಲಾದಕರ ವಾತಾವರಣದಲ್ಲಿ ಕೊಳಲನ್ನು ನುಡಿಸುತ್ತಿದ್ದ. ಕೃಷ್ಣನ ಮುರಳಿ ಗಾಯನದಿಂದ ಪ್ರಕೃತಿ ರೋಮಾಂಚನಗೊಂಡಿತ್ತು. ಅಲ್ಲಿದ್ದ ಎಲ್ಲ ನವಿಲುಗಳು ಸಂಗೀತಕ್ಕಾಗಿ ಅವರ ಸುತ್ತಲೂ ಜಮಾಯಿಸಿದವು. ಕೊಳಲು ನುಡಿಸುತ್ತಿದ್ದ ಶ್ರೀಕೃಷ್ಣ ಒಂದು ಹಂತದಲ್ಲಿ ಕುಣಿಯಲು ಶುರು ಮಾಡಿದ.
ಕೃಷ್ಣನ ಹೆಜ್ಜೆಗಳನ್ನು ನೋಡಿ ನವಿಲುಗಳು ಸಹ ನೃತ್ಯ ಮಾಡಿದವು. ಸಂಗೀತ ನೃತ್ಯದ ನಂತರ ಎಲ್ಲ ನವಿಲುಗಳು ಒಗ್ಗೂಡಿ ಸೇರಿ ಶ್ರೀಕೃಷ್ಣನಿಗೆ ನಮಸ್ಕರಿಸಿದವು. ನೀನು ನಮಗೆ ನೃತ್ಯವನ್ನು ಕಲಿಸಿದ ಗುರು, ಗುರು ದಕ್ಷಿಣೆಯಾಗಿ ನಮ್ಮ ಗರಿ ತೆಗೆದುಕೊಳ್ಳಿ ಎಂದು ಶ್ರೀಕೃಷ್ಣನ ಪಾದಗಳಿಗೆ ಅರ್ಪಿಸಿದವು. ಕೃಷ್ಣ ಪ್ರೀತಿಯಿಂದ ನವಿಲು ಗರಿಗಳನ್ನು ತೆಗೆದುಕೊಂಡು ತಲೆಯ ಮೇಲಿಟ್ಟುಕೊಂಡನು. ಸ್ನೇಹಿತರೆ, ನವಿಲು ಗರಿಯು ಕೃಷ್ಣನ ಸೌಂದರ್ಯವನ್ನು ಮತ್ತಷ್ಟು ಹೆಚ್ಚಿಸಿತು. ಹಿಂದೂಗಳು ನವಿಲನ್ನು ಪವಿತ್ರ ಪಕ್ಷಿ ಎಂದು ಪರಿಗಣಿಸುತ್ತಾರೆ. ನವಿಲು ಮನೆಗಳ ಮೇಲೆ ಹಾರಾಡಿದರೆ, ಅಂಗಳದಲ್ಲಿ ಓಡಾಡಿದರೆ ಸಕಲ ಸಂಪತ್ತು ಲಭ್ಯವಾಗುತ್ತದೆ ಎಂಬ ನಂಬಿಕೆ ಇದೆ. ಮಳೆ ಬರುವ ಮೊದಲು ಕಾರ್ಮೋಡ ಕವಿದಾಗ ನವಿಲುಗಳು ರೋಮಾಂಚನಗೊಂಡು ನರ್ತಿಸುತ್ತವೆ. ಸ್ನೇಹಿತರೆ, ಶ್ರೀಕೃಷ್ಣನದು ಕಾಲ ಸರ್ಪ ಯೋಗ ಎಂದು ಕೆಲ ಪಂಡಿತರು ವಿಶ್ಲೇಷಿಸಿದ್ದಾರೆ. ನವಿಲು ಮತ್ತು ಹಾವಿನ ನಡುವೆ ದ್ವೇಷವಿದೆ. ಕಾಲ ಸರ್ಪ ದ್ವೇಷ ಇರುವವರು ನವಿಲು ಗರಿಯನ್ನು ಸಮೀಪದಲ್ಲಿ ಇರಿಸಿಕೊಳ್ಳುವುದು ಉತ್ತಮ ಎಂದು ಹಲವರು ಅಭಿಪ್ರಾಯ ಪಡುತ್ತಾರೆ. ಶ್ರೀಕೃಷ್ಣನು ಸಹ ಕಾಲಸರ್ಪ ದೋಷಕ್ಕೆ ಪರಿಹಾರ ಕಂಡುಕೊಳ್ಳಲು ನವಿಲುಗರಿ ಇರಿಸಿಕೊಂಡಿದ್ದಾನೆ ಎಂದು ನಂಬಲಾಗುತ್ತಿದೆ. ಬಾಲ್ಯದಲ್ಲಿ ಕಾಳಿಂಗ ಮರ್ದನ ಮಾಡಿದ್ದ ಕೃಷ್ಣನ ಬಳಿಗೆ ಮತ್ತೊಮ್ಮೆ ಸರ್ಪವು ಬರಬಾರದು ಎನ್ನುವ ಕಾರಣಕ್ಕೆ ಗೊಲ್ಲ ಸಮಾಜದ ಹಿರಿಯರು ಶ್ರೀಕೃಷ್ಣನನ್ನು ನವಿಲು ಗರಿಗಳಿಂದ ಅಲಂಕರಿಸಿದರು ಎಂಬ ಜಾನಪದ ಕಥೆಗಳು ಚಾಲ್ತಿಯಲ್ಲಿವೆ. ನೋಡಿದ್ರಲ್ಲ ಸ್ನೇಹಿತರೆ, ಶ್ರೀಕೃಷ್ಣನು ತನ್ನ ಶಿರದ ಮೇಲೆ ನವಿಲು ಗರಿಯನ್ನು ಧರಿಸಿರುವುದಕ್ಕೆ ಮೂರು ಕಥೆಗಳು. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಸಪೋರ್ಟ್ ಮಾಡಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನ್ ಅನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಇದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.